ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು Lucky goat farm ಗುಲ್ಬರ್ಗದಿಂದ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಾನು ಒಂದು ಔಷಧಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಔಷಧಿ ಅಂದರೆ ಇವಾಗ ಮೆಡಿಕಲ್ನಲ್ಲಿ ಸಿಗುತ್ತೆ ಅಥವಾ ಅದು ಔಷಧಿ ಅಲ್ಲ, ನಾರ್ಮಲ್ ಮನೆಯಲ್ಲಿ ಸಿಗುವ ವಸ್ತುಗಳಿಂದನೇ ತಯಾರು ಮಾಡುವ ಒಂದು ಔಷಧಿ ಬಗ್ಗೆ ಇವತ್ತು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಒಂದು ಆಯಿಲ್ ತೊಗೊಂಡಿದ್ದೀನಿ. ಅದು ಆಯಿಲ್ ಎದು ಎದ್ರದ್ದಿದೆ ಅಂತಂದರೆ ಸಾಸಿವೆ ಕಾಳು. ಸಾಸಿವೆ ಇವಾಗ ಅನೇಕ ಕಾಳುಗಳಿಂದ ಎಣ್ಣೆ ಮಾಡ್ತಾರೆ, ಬಟ್ ಇದು ಆಯುರ್ವೇದಿಕ್ ಸಾಸಿವೆ ಕಾಳು ಎಣ್ಣೆ ಇರುತ್ತಲ್ಲ, ಅದರಿಂದ ತಯಾರು ಮಾಡಿದ್ದು. ಇದು ಬೆಳ್ಳುಳ್ಳಿ ಇದೆ, ಬೆಳ್ಳುಳ್ಳಿ ಸಪ್ಪೆ ಸುಲಿಬಹುದು, ಇಲ್ಲ ಹಾಗೆ ಹಾಕ್ಬೋದು. ಬಟ್ ಸಪ್ಪೆ ಸುಲಿದರೆ ಕರೆಕ್ಟಾಗಿ ಡ್ರೈ ಆಗುತ್ತೆ, ಅದರ ಎಣ್ಣೆ ಎಲ್ಲ ಸರಿಯಾಗಿ ಹೀರ್ಕೊಳ್ಳುತ್ತೆ. ಅದ್ರ ಬಟ್ ಜಜ್ಜಿ ಹಾಕಿದ್ರೆ ಜಾಸ್ತಿ ಎಣ್ಣೆ ಇದು ಹೋಗ್ಬಿಡುತ್ತೆ, ಅದಕ್ಕಾಗಿ ಜಜ್ಜಿ ಹಾಕಬಾರ್ದು. ಸಪ್ಪೆ ಸುಲಿದ್ರೆ ಸಾಕು. ಸಪ್ಪೆ ಸುಲಿದ್ಗೆಸಿಂದ ಒಂದು ಬೊಗಣೆಯಲ್ಲಿ ಹಾಕೇಸಿಂದ ಅದನ್ನು ಕುದಿಸ್ಬಿಟ್ಟು ಒಂದು ಎಣ್ಣೆನ ತಯಾರು ಮಾಡ್ಕೋಬೋದು. ಬಟ್ ಇದು ಸಾಸಿವೆ ಎಣ್ಣೆ ಇದೆ, ಇದು ಬೆಳ್ಳುಳ್ಳಿ ಇದೆ, ಎರಡೇ ಸಾಕು, ಮತ್ತೇನು ಜಾಸ್ತಿ ಐಟಮು ಬೇಕಾಗಿಲ್ಲ ಇದಕ್ಕೆ. ಇದು ಸಾ ಬೆಳ್ಳುಳ್ಳಿ ನೋಡ್ತಾ ಇದ್ದಾರಲ್ಲ, ಆಲ್ಮೋಸ್ಟ್ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡ್ಬಿಟ್ಟು ಎಲ್ಲ ಸಪ್ಪೆ ಸುಲ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ದಾರೆ, ಎಣ್ಣೆ ಹಾಕಿಬಿಟ್ಟು ಇವಾಗ ಬೆಳ್ಳುಳ್ಳಿನೂ ಹಾಕಿದ್ದಾರೆ. ಅದು ಫುಲ್ಲು ಡ್ರೈ ಆಗಿದೆ. ಯಾವ ಕಲರಿಂದ white colour full yellow colour ಆಗಿದೆ, ಯಾಕಂದರೆ ಎಣ್ಣೆ ಆ್ಯಂಡ್ ಅದು ಬೆಳ್ಳುಳ್ಳಿ ಮಿಕ್ಸ್ ಆಗಿದೆ, ಬೆಳ್ಳುಳ್ಳಿ ಮಿಕ್ಸ್ ಆಗಿದೆ. ಒಲೆಯಲ್ಲಿ ಮೀಸ್ ಇದು ಹಳ್ಳಿ ಗಿಡದಲ್ಲಿ ಜಾಸ್ತಿ ಗ್ಯಾಸ್ ಅದು ಏನಿರಲ್ಲ, ಒಲೆಯಲ್ಲಿ ನಡೆಯುತ್ತೆ. ಬೊಗಣಿಯಲ್ಲಿ ಮಾಡುವುದರಿಂದ ಅದನ್ನು ಸರಿಯಾಗಿ ಕುದಿಸಿ, ಅಂದರೆ ಅದು ಎಣ್ಣೆ ಕಲರಿಂದ ಹೋಗಿ ಫುಲ್ ಚಾಕ್ಲೇಟ್ ಕಲರ್ ಅಥವಾ ಅದು ಫುಲ್ಲು ಡ್ರೈ ಆಗಿ ಎಣ್ಣೆ ಎಲ್ಲ ಯಾ ಬೆಳ್ಳುಳ್ಳಿ ಎಲ್ಲ ಎಣ್ಣೆ ಚಂದ ಹೀರ್ಕೊಂಡ್ಗೇಸಿಂದ ಈ colour brown colour full black black ಬರುತ್ತಲ್ಲ, ಫುಲ್ ಹೊತ್ತು ಟೈಪ್ ಬರುತ್ತಲ್ಲ, ಆ ಥರ ಎಣ್ಣೆ ಆದರೆ ಚಂದ ಈರುಳ್ಳಿನ ಅದು ಎಣ್ಣೆನ ಹೀರ್ಕೊಳ್ಳುತ್ತೆ. ಅದು ಔಷಧಿ ಅನ್ಕರೆ ನೆಗಡಿ ಆಗಲಿ ಸರ್ದಿ ಆಗಲಿ ಅದಕ್ಕೆ ಯೂಸ್ ಮಾಡ್ಬೋದು. ಇವಾಗ ಹಳ್ಳಿ ಗಿಡದಲ್ಲಿ ಅನೇಕ ಜನರಿಗೆ ಔಷಧಿ ಪ್ರಾಬ್ಲಮ್ ಇರುತ್ತೆ ಅಥವಾ ಮೆಡಿಕಲ್ಸ್ ಇರುವುದಿಲ್ಲ ಒಂದೊಂದು ಹಳ್ಳಿಯಲ್ಲಿ. ಹಾಗಾಗಿ ಈ ಥರ ಮಾಡಿದ್ರೆ ಕೋಲ್ಡ್ ಟೈಮಲ್ಲಿ ಮಿ ಕುರಿಗಳಾಗಲಿ ಅಥವಾ ಹಸುಗಳಾಗಲಿ ಎಮ್ಮೆಗಳನ್ನು ಯೂಸ್ ಮಾಡ್ಬೋದು. ಇವಾಗ ಅದು ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತಂದರೆ, ಅದು ಇವಾಗ ಸರಿಯಾಗಿ ಕುದೀತಾ ಇದೆ, ಡ್ರೈ ಆಗ್ತಾ ಇದೆ. ಅದನ್ನು ಕರೆಕ್ಟಾಗಿ ಡ್ರೈ ಆದಮೇಲೆ ತೆಗೆದುಬಿಟ್ಟಿಂದ ಅದು ಆರಿದ ಮೇಲೆ ಒಂದು ಜಾಲಿ ಅಥವಾ ಒಂದು ಅರ್ಬಿಯಲ್ಲಿ ಸೋಸ್ಕೊಂಡ್ಗೆಸಿಂದ ಎಮ್ ಎಲ್ ಒಂದು ತ್ರೀ ಎಮ್ ಎಲ್ ಅಥವಾ ಫೋರ್ ಎಮ್ ಎಲ್, ಜಾಸ್ತಿ ದೊಡ್ಡದಾದ ಸೈಜ್ ಆದರೆ ಮೇಕೆ ಫೋರ್ ಎಮ್ ಎಲ್ ಹಾಕ್ಬೋದು, ಇಲ್ಲ ಸಣ್ಣ ಸೈಜ್ ಆದರೆ ತ್ರೀ ಎಮ್ ಎಲ್ ಹಾಕ್ಬೋದು. ಗರ್ಮಿ ಟೈಮಲ್ಲಿ ಕೋಲ್ಡ್ ಟೈಮಲ್ಲಿ ಹಾಗೇಸಿಂದ ಸರ್ದಿ ಆಗಲಿ ನರ್ದಿ ನೆಗಡಿ ಆಗಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಹಳ್ಳಿ ಗಿಡದಲ್ಲಿ ಮೆಡಿಕಲ್ ಸಿಗೋದು ಡೌಟು, ಅದಕ್ಕಾಗಿ ಈ ವಿಡಿಯೋ ಹಾಕಿದರೆ ಅನೇಕ ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮತ್ತೆ ಯಾವುದಾದ್ರು ಔಷಧಿ ಬಗ್ಗೆ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ, ನಾನು ಮನೆಯ ಔಷಧಿ ಬಗ್ಗೆನೇ ಹೇಳ್ತೀನಿ. ಮೆಡಿಕಲ್ ಇಲ್ಲ ಅಂತಂದರೆ ಮನೆಯಲ್ಲಿಯೇ ತಯಾರು ಮಾಡ್ಬೋದು. ವಿಡಿಯೋ ನೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ಅನೇಕ ಜನರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಮಿಸ್ಟೇಕ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ.